ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು 2025 ಫೆಬ್ರವರಿ ತಿಂಗಳ ಕನ್ಯಾ ರಾಶಿಯ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಈ ತಿಂಗಳು ನಿಮಗೆ ಯಾವ ರೀತಿಯ ಫಲಿತಾಂಶ ತರಬಹುದು ಎಂಬುದನ್ನು ಸಂಪೂರ್ಣವಾಗಿ ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಈ ತಿಂಗಳು ಕನ್ಯಾ ರಾಶಿಯವರಿಗೆ ಸಾಧಾರಣ ಫಲಗಳನ್ನು ನೀಡುವ ಸಮಯವಾಗಿದೆ. ಗ್ರಹ ಸ್ಥಿತಿಯ ಪ್ರಕಾರ ಕೆಲಸದ ಮೇಲೆ ಹೆಚ್ಚು ಗಮನ ಕೊಡಬೇಕಾಗಬಹುದು. ಶನಿವಾರ ಮತ್ತು ಬುಧವಾರ ದಿನಗಳು ಹೆಚ್ಚು ಶ್ರೇಷ್ಠವಾಗಲಿವೆ. ಹೊಸ ಯೋಜನೆಗಳು ಯಶಸ್ವಿಯಾಗಬಹುದು, ಆದರೆ ಧೈರ್ಯ ಮತ್ತು ಸಹನೆಯಿಂದ ಕಾರ್ಯನಿರ್ವಹಿಸುವುದು ಅಗತ್ಯ. ಉದ್ಯೋಗ ಮತ್ತು ವೃತ್ತಿ. ಕನ್ಯಾ ರಾಶಿಯ ಉದ್ಯೋಗಿಗಳು ಈ ತಿಂಗಳು ಹೊಸ ಪ್ರಾಜೆಕ್ಟ್ಗಳನ್ನು ಹಸ್ತಗತ ಮಾಡುವ ಸಾಧ್ಯತೆ ಇದೆ. ಹೊಸ ಕೆಲಸದ ಅವಕಾಶಗಳು ಲಭ್ಯವಿರಬಹುದು. ಉದ್ಯಮಿಗಳಿಗೆ ಉದ್ಯಾನ ಗುರಿಯತ್ತ ಸತತ ಪ್ರಯತ್ನಗಳು ನಿರ್ದಿಷ್ಟ ಫಲ ನೀಡಬಹುದು. ಕೆಲಸದ ಸ್ಥಳದಲ್ಲಿ ಉನ್ನತಿ ಅಥವಾ ಪ್ರೋತ್ಸಾಹ ದೊರಕಬಹುದು. ಆದರೆ ಸಹೋದ್ಯೋಗಿಗಳೊಂದಿಗೆ ಸಮನ್ವಯತೆಯಿಂದ ಇರಬೇಕಾದ ಅಗತ್ಯವಿದೆ. ಪ್ರೇಮ ಮತ್ತು ಸಂಬಂಧಗಳು. ಈ ತಿಂಗಳು ದಾಂಪತ್ಯ ಜೀವನವು ಉತ್ತಮವಾಗಿರಬಹುದು. ಅದೇ ವೇಳೆ ಕುಟುಂಬ ಸದಸ್ಯರೊಂದಿಗೆ ಸಂಬಂಧ ಸುಧಾರಿಸಲು ಸಮಯ ಕಳೆಯಬೇಕು. ಪ್ರೇಮದಲ್ಲಿ ಹೊಸ ಆಯಾಮಗಳು ಕಂಡುಬರಬಹುದು. ಸಂಗಾತಿಯ ಮನಸ್ಸು ಅರಿಯಲು ಪ್ರಯತ್ನಿಸಿ. ಒಬ್ಬರನ್ನೊಬ್ಬರು ಆಲಿಸಲು ಹೆಚ್ಚಿನ ಸಮಯ ಮೀಸಲಿಡಿ. ಆರೋಗ್ಯ. ಆರೋಗ್ಯದ ವಿಷಯದಲ್ಲಿ ಕನ್ಯಾ ರಾಶಿಯವರು ಈ ತಿಂಗಳು ಸಮಾಧಾನಕರ ಫಲಗಳನ್ನು ಪಡೆಯುತ್ತಾರೆ. ಶೀತ, ತಲೆನೋವು ಅಥವಾ ಅಲ್ಪ ಜ್ವರ ಉಂಟಾಗಬಹುದು. ಆದ್ದರಿಂದ ಆರೋಗ್ಯದ ಬಗ್ಗೆ ಹೆಚ್ಚು ಜಾಗರೂಕರಾಗಿರಿ. ಧ್ಯಾನ ಮತ್ತು ಯೋಗವನ್ನು ದಿನಚರಿಯಲ್ಲಿ ಸೇರಿಸಿಕೊಳ್ಳುವುದು ಉತ್ತಮ. ಶಿಕ್ಷಣ. ವಿದ್ಯಾರ್ಥಿಗಳಿಗೆ ಈ ತಿಂಗಳು ಒಳ್ಳೆಯ ಸಾಧನೆಯ ಸಮಯ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಿದ್ಧರಾಗಿರುವ ವಿದ್ಯಾರ್ಥಿಗಳಿಗೆ ಅನುಕೂಲಕರ ಸಮಯ. ಗುರುಗಳ ಮಾರ್ಗದರ್ಶನ ಮತ್ತು ದೊಡ್ಡವರ ಸಲಹೆಗಳನ್ನು ಪಾಲಿಸಿದರೆ ಉತ್ತಮ ಫಲಿತಾಂಶ ದೊರಕಬಹುದು. ಒಟ್ಟಾರೆ ಕನ್ಯಾ ರಾಶಿಯವರಿಗೆ ಫೆಬ್ರವರಿ ತಿಂಗಳು ಸತಿಸಮಾಧಾನಕರವಾಗಿರುತ್ತದೆ. ಹೊಸ ಪ್ರಯತ್ನಗಳಲ್ಲಿ ಯಶಸ್ಸು ಸಾಧಿಸಬಹುದು. ಆದರೆ ತಾಳ್ಮೆ ಮತ್ತು ಶ್ರಮ ಅವಶ್ಯಕ. ಇಂತಹ ಹಳೆಯ ಭವಿಷ್ಯಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.